ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆದಂ ನಬಿ ಅಲೈಹಿಸ್ಸಲಾಂರವರ ಚರಿತ್ರೆಯ ಮುಂದಿನ ಭಾಗವನ್ನು ವಿವರಿಸುತ್ತಿದ್ದೇನೆ. ಮನುಷ್ಯ ವರ್ಗದ ಪಿತಾಮಹ ಆದಂ ನಬಿ ಅಲೈಹಿಸ್ಸಲಾಂ ಆದರೆ ಜಿನ್ನು ವರ್ಗದ ಪಿತಾಮಹ ಇಬ್ಲೀಸ್ ಆಗಿದ್ದನು. ಇಬ್ಲೀಸ್ ಮಲಕುಗಳ ವರ್ಗದವನೆಂದು ಕೆಲ ಪಂಡಿತರು ಹೇಳಿದ್ದಾರೆ ಮತ್ತು ಹಲವು ಮೇಧಾವಿಗಳು ಪಂಡಿತರು ಹೇಳಿದ್ದಾರೆ ಇಬ್ಲೀಸ್ ಒಬ್ಬ ಜಿನ್ನು ವರ್ಗದವನಾಗಿದ್ದನು ಎಂದು. ಜಿನ್ನುಗಳು ಭೂಮಿಯಲ್ಲಿ ಕಲಹಗಳು ಅನಾಚಾರಗಳು ಮಾಡಿದಾಗ ಮಲಕುಗಳ ಒಂದು ಸೈನ್ಯವನ್ನೇ ಸಂಘಟಿಸಿ ಇಬ್ಲೀಸ್ ಭೂಮಿಗೆ ಬಂದ. ಇಬ್ಲೀಸ್ ಮತ್ತು ಮಲಕುಗಳು ಭೂಮಿಗೆ ಬಂದು ಹಲವು ಜಿನ್ನುಗಳನ್ನು ಕೊಂದರು. ಅಲ್ಲಾಹನ ಶಾಪಕ್ಕೆ ಗುರಿಯಾಗುವ ಮುಂಚೆ ಇಬ್ಲೀಸನ ಹೆಸರು ಅಸಾಸೀಲ್ ಎಂದು ಆಗಿತ್ತು. ಅಲ್ಲಾಹನನ್ನು ಆರಾಧಿಸುವುದರಲ್ಲಿ ಎಲ್ಲರಿಗಿಂತ ಮುಂದೆ ಇದ್ದ ಇಬ್ಲೀಸ್ ಅಲ್ಲಾಹನನ್ನು ಗೌರವಿಸುವವರನ್ನು ಅಲ್ಲಾಹನೂ ಗೌರವಿಸುವನು. ಆದಮ್ರಿಗೆ ಸುಜೂದ್ ಮಾಡದೆ ಅಲ್ಲಾಹನ ಆಜ್ಞೆಯನ್ನು ಪಾಲನೆ ಮಾಡದೆ ಇದ್ದ ಕಾರಣ ಅಲ್ಲಾಹನ ಶಾಪಕ್ಕೆ ಗುರಿಯಾದ ಮತ್ತು ಸ್ವರ್ಗಲೋಕದಿಂದ ಹೊರದಬ್ಬಲ್ಪಟ್ಟ. ಆದರೂ ಅಲ್ಲಾಹನ ಬಳಿ ಕ್ಷಮೆ ಕೇಳದೆ ತೌಬಾ ಮಾಡದೆ ಆದಮ್ರ ಮೇಲೆ ಅಸೂಯೆಯಿಂದ ಸ್ವರ್ಗಲೋಕದಿಂದ ಹೊರಬಂದ. ಆ ಕ್ಷಣದಿಂದ ಇಬ್ಲೀಸ್ ಶಪಥ ಹಾಕಿದ, ಆದಮ್ರನ್ನು ಮತ್ತು ಆದಮ್ ಸಂತತಿಗಳನ್ನು ನಾನು ದಾರಿ ತಪ್ಪಿಸುವೆ ಎಂದು. ಮನುಷ್ಯ ವರ್ಗವನ್ನು ಕೆಟ್ಟ ಕೆಲಸಗಳನ್ನು ಅನಾಚಾರಗಳನ್ನು ಮಾಡುವಂತೆ ನಾನು ಮಾಡುವೆ, ಮನುಷ್ಯರ ಮನಸ್ಸನ್ನು ನನ್ನ ಕಡೆಗೆ ತಿರುಗಿಸುವೆ ಎಂದು ಶಪಥ ಹಾಕಿದ. ನಿನ್ನ ಆರಾಧನೆಯನ್ನು ಮಾಡುವಂತಹ ಮನುಷ್ಯರ ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳನ್ನು ತುಂಬಿಸುವೆ, ಆದಮ್ರ ಸಂತತಿಗಳನ್ನು ಕೆಟ್ಟ ದಾರಿಗೆ ತಳ್ಳುವಂತೆ ಮಾಡುವೆ ಎಂದು ಅಹಂಕರಿಸಿ ಇಬ್ಲೀಸ್ ಹೇಳಿದ. ಇಬ್ಲೀಸ್ ಸ್ವರ್ಗಲೋಕದಿಂದ ಹೋಗುವ ಮುಂಚೆ ಅಲ್ಲಾಹನ ಬಳಿ ಒಂದು ಆಸೆಯನ್ನು ಕೋರಿಕೆಯನ್ನು ಮುಂದಿಟ್ಟನು. ಈ ಲೋಕವು ಕೊನೆಯಾಗುವವರೆಗೆ, ಅಂತ್ಯ ದಿನದವರೆಗೆ, ಲೋಕನಾಶದವರೆಗೆ ನನ್ನ ಆಯಸ್ಸನ್ನು ನೀಡಬೇಕು ಎಂದು. ಅಲ್ಲಾಹನು ಅವನ ಕೋರಿಕೆಯನ್ನು ಸ್ವೀಕರಿಸಿದ. ನಿನಗೆ ನಾನು ಲೋಕಾಂತ್ಯದವರೆಗೆ ನಿನ್ನ ಆಯಸ್ಸನ್ನು ಮುಂದೂಡುವೆ, ನಿನಗೆ ನಾನು ಆಯಸ್ಸು ನೀಡುವೆ ಎಂದು ಅಲ್ಲಾಹನು ಹೇಳಿದ. ಮನುಷ್ಯರ ದೇಹದ ಹೊರಗೂ ಮತ್ತು ಒಳಗೂ ಇಬ್ಲೀಸ್ ಸಂಚರಿಸುತ್ತಾನೆ ಮತ್ತು ಮನುಷ್ಯರನ್ನು ತಪ್ಪು ದಾರಿಗೆ ನಡೆಯುವಂತೆ ಪ್ರೇರೇಪಿಸುತ್ತಾನೆ. ಆ ಸಂದರ್ಭ ಇಬ್ಲೀಸ್ಗೆ ನಷ್ಟ ಉಂಟಾದದ್ದು. ಮಲಕುಗಳ ಗುರುವಿನ ಪಟ್ಟವೂ ನಷ್ಟವಾಯಿತು, ಸ್ವರ್ಗಲೋಕದ ಆಡಂಬರವೂ ನಷ್ಟವಾಯಿತು, ಅಲ್ಲಾಹನ ಪ್ರೀತಿಯು ಎಲ್ಲ ಅಧಿಕಾರವೂ ನಷ್ಟವಾಯಿತು ಇಬ್ಲೀಸ್ಗೆ. ಇಬ್ಲೀಸ್ಗೆ ಆದಮ್ರ ಮೇಲೆ ಪ್ರತೀಕಾರ ತೀರಿಸುವ ಚಿಂತೆ, ಅಸೂಯೆಯು ಮಾತ್ರವೇ ಉಳಿಯಿತು. ಇಸ್ರಾಫೀಲ್ ಎನ್ನುವ ಮಲಕ್ ಸೂರ್ ಎನ್ನುವ ಕಹಳೆಯನ್ನು ಮೊದಲನೇದಾಗಿ ಊದುವವರೆಗೂ ಇಬ್ಲೀಸನ ಆಯಸ್ಸನ್ನು ಅಲ್ಲಾಹನು ವಿಸ್ತರಿಸಿದನು. ಮನುಷ್ಯರ ಏಳಿಗೆಯನ್ನು ಗುರಿಯನ್ನು ತಡೆಯುವ ಕೆಲಸವನ್ನು ಇಬ್ಲೀಸ್ ಮಾಡುತ್ತಿರುತ್ತಾನೆ. ಇಬ್ಲೀಸ್ ಮನುಷ್ಯನನ್ನು ದಾರಿ ತಪ್ಪಿಸುವ ಕೆಲಸಗಳನ್ನು ಮಾಡುವಾಗ ಅಲ್ಲಾಹನ ದಾಸರಾದ ನಾವು ಇಬ್ಲೀಸ್ನನ್ನು ಸೋಲಿಸಿ ಸತ್ಕರ್ಮಗಳನ್ನು ಒಳ್ಳೆಯತನಗಳನ್ನು ಬೆಳೆಸಿಕೊಂಡರೆ ಪರಲೋಕ ವಿಜಯಿಗಳಾಗುವೆವು. ನಂತರ ಇಬ್ಲೀಸ್ ಒಂದು ಜಿನ್ನ ಸ್ತ್ರೀಯನ್ನು ಮದುವೆಯಾದ. ಆ ಸ್ತ್ರೀಯಿಂದ ಇಬ್ಲೀಸ್ಗೆ ಮಕ್ಕಳಾಯಿತು. ಆ ಮಕ್ಕಳೇ ಶೈತಾನ್ಗಳು, ದೆವ್ವಗಳು.
ಇಬ್ಲೀಸ್ ಅಲ್ಲಾಹನಲ್ಲಿ ಹೇಳಿದ, ಆದಂ ಕಾರಣ ನಾನು ನಾಶವಾದೆ, ನನ್ನ ಸ್ಥಾನಮಾನಗಳು ನಷ್ಟವಾಯಿತು. ನಾನು ಆದಂನ ಸಂತತಿಗಳನ್ನು ದಾರಿ ತಪ್ಪಿಸುವೆ. ಮನುಷ್ಯರು ನಡೆದಾಡುವ ದಾರಿಯಲ್ಲಿ ನಾನು ಕಾದು ಕೂರುವೆ. ಅವರ ಮನಸ್ಸಿನಲ್ಲಿ ನಾನು ದುಶ್ಚಟಗಳನ್ನು ತುಂಬುವೆ. ಅವರ ಎಡ ಮತ್ತು ಬಲಭಾಗದಲ್ಲೂ ನಾನು ಬರುವೆ. ನಾನು ಹೇಳುವುದನ್ನು ಮನುಷ್ಯರು ಕೇಳುವರು. ಮನುಷ್ಯರಲ್ಲಿ ಹಲವರು ನಿನ್ನನ್ನು ಧಿಕ್ಕರಿಸುವರು, ನಿನ್ನನ್ನು ಮರೆತು ನನ್ನನ್ನು ಅನುಸರಿಸಿಕೊಂಡು ಹೋಗುವರು ಎಂದು ಅಲ್ಲಾಹನಲ್ಲಿ ಇಬ್ಲೀಸ್ ಹೇಳಿದ ಮತ್ತು ಸ್ವರ್ಗಲೋಕದಿಂದ ಹೊರನಡೆದ. ಸ್ವರ್ಗಲೋಕ, ಆ ಲೋಕದ ಅಲಂಕಾರಗಳು ಮತ್ತು ಆಡಂಬರಗಳನ್ನು ವರ್ಣಿಸಲು ಸಾಧ್ಯವಿಲ್ಲ. ಸುಗಂಧಭರಿತ ಪರಿಮಳ ಬೀರುವ ಹೂವುಗಳು, ಎಲ್ಲ ತರಹದ ಹಣ್ಣು ಹಂಪಲು, ಸುಂದರವಾದ ನದಿಗಳು ಮತ್ತು ಹರಿಯುವ ಕಾಲುವೆಗಳು, ಚಿಲಿಪಿಲಿ ಹಕ್ಕಿಗಳು, ತಂಪು ಗಾಳಿ ಬೀಸುವ ಮರಗಳು, ವರ್ಣಿಸಲು ಅಸಾಧ್ಯವಾದಂತಹ ಸ್ವರ್ಗಲೋಕ. ಜೋಡಿಯಾಗಿ ಹಾರುವ ಹಕ್ಕಿಗಳು, ಜೊತೆಯಾಗಿ ಹೋಗುವ ಪ್ರಾಣಿಗಳು, ಇದನ್ನೆಲ್ಲ ನೋಡಿದ ಆದಂ ನಬಿ ಅಲೈಹಿಸ್ಸಲಾಂ ಚಿಂತಿಸಿದರು. ನನಗೂ ಒಂದು ಜೋಡಿ ಬೇಕು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡರು. ಒಂದು ದಿನ ಆದಂ ನಬಿ ಅಲೈಹಿಸ್ಸಲಾಂರವರು ಮರದಡಿಯಲ್ಲಿ ಮಲಗಿದರು. ಆ ಸಂದರ್ಭ ಮಲಕುಗಳು ಪ್ರತ್ಯಕ್ಷವಾಗಿ ಆದಂರವರ ಬೆನ್ನಿನ ಎಡಭಾಗದಿಂದ ಒಂದು ಮೂಳೆಯನ್ನು ತೆಗೆದು ಒಂದು ಸ್ತ್ರೀಯನ್ನು ಸೃಷ್ಟಿಸಿದರು. ಸುಂದರಿಯಾದ ಸ್ತ್ರೀ, ಅವರೇ ಹವ್ವಾ ಬೀವಿ ರಲಿಯಲ್ಲಾಹು ಅನ್ಹಾ. ಅದೊಂದು ಜುಮ್ಆ ದಿವಸವಾಗಿತ್ತು. ಸರ್ವ ಮುಸ್ಲಿಮರ ಶ್ರೇಷ್ಠವಾದ ದಿನ ಶುಕ್ರವಾರದ ಜುಮ್ಮಾ ನಮಾಜಿನ ದಿನ. ಆದಂ ಅಲೈಹಿಸ್ಸಲಾಂರವರಿಗೆ ಎಚ್ಚರವಾಯಿತು. ನೋಡಿದಾಗ ತನ್ನ ಬಳಿ ಅತಿ ಸುಂದರವಾದ ಒಂದು ಸ್ತ್ರೀ. ಆಶ್ಚರ್ಯದಿಂದ ಕೇಳಿದರು, ಯಾರು ನೀನು ಎಂದು. ಆ ಸಂದರ್ಭ ಅಲ್ಲಾಹನು ಉತ್ತರಿಸಿದನು, ಅವಳು ನನ್ನ ದಾಸಿ, ಅವಳ ಹೆಸರು ಹವ್ವಾ ಬೀವಿ, ನಾನು ನಿನಗಾಗಿ ಕಳುಹಿಸಿರುವೆ. ಇದನ್ನು ಕೇಳಿದ ಆದಂರಿಗೆ ಸಂತೋಷವಾಯಿತು. ಹವ್ವಾ ಬೀವಿ ರಲಿಯಲ್ಲಾಹು ಅನ್ಹಾರನ್ನು ಸ್ಪರ್ಶಿಸಲು ಆಸೆಯಾಯಿತು. ಆದಂರವರು ತನ್ನ ಕೈಗಳಿಂದ ಹವ್ವಾ ಬೀವಿ ರಲಿಯಲ್ಲಾಹು ಅನ್ಹಾರನ್ನು ಸ್ಪರ್ಶಿಸಲು ಮುಂದಾದರು. ಆ ಸಂದರ್ಭ ಅಲ್ಲಾಹನು ಹೇಳಿದ, ಓ ಆದಂ, ನೀನು ಅವರನ್ನು ಸ್ಪರ್ಶಿಸಬಾರದು. ನಿಕಾಹ್ ಆಗಿ ಮಹರು ಕೊಟ್ಟು ನಿನ್ನ ಸಂಗಾತಿಯಾದ ಮೇಲೆ ಅವಳನ್ನು ಸ್ಪರ್ಶಿಸಲು ನಿನಗೆ ಅವಕಾಶವಿದೆ. ವಿವಾಹವಾಗದೆ ಯಾವುದೇ ಮುಸಲ್ಮಾನನು ಪರಸ್ತ್ರೀಯನ್ನು ಸ್ಪರ್ಶಿಸುವುದು ಹರಾಮಾಗಿದೆ, ನಿಷಿದ್ಧವಾಗಿದೆ. ಆದಂರವರು ಕೇಳಿದರು, ಏನಾಗಿದೆ ಮಹರ್ ನೀಡುವುದು ಎಂದು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ಹತ್ತು ಸ್ವಲಾತುಗಳನ್ನು ಹೇಳಿ ಎಂದು ಮತ್ತು ಅದನ್ನು ಮಹರಾಗಿ ನೀಡು ಎಂದು ಅಲ್ಲಾಹನು ಆದಂರಿಗೆ ಹೇಳಿದನು. ಮುಹಮ್ಮದ್ ನಬಿ ಯಾರು ಎಂದು ಆದಂರು ಅಲ್ಲಾಹನಲ್ಲಿ ಕೇಳಿದರು.
ಅಲ್ಲಾಹನು ಹೇಳಿದನು, ನಿಮ್ಮ ಸಂತಾನ ಪರಂಪರೆಯಲ್ಲಿ ಒಳಪಟ್ಟ ಒಬ್ಬರಾಗಿದ್ದಾರೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಎಂದು. ಅವರಾಗಿದ್ದಾರೆ ಕೊನೆಯ ಪ್ರವಾದಿ, ಸೃಷ್ಟಿಗಳಲ್ಲಿ ಅತ್ಯುನ್ನತರು, ಅತ್ಯುನ್ನತ ಸ್ಥಾನಮಾನ ಉಳ್ಳವರಾಗಿದ್ದಾರೆ, ಮನುಷ್ಯರಲ್ಲೇ ಶ್ರೇಷ್ಠ ವ್ಯಕ್ತಿ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಸೃಷ್ಟಿಸದಿದ್ದರೆ ಪ್ರಪಂಚವನ್ನೇ ನಾನು ಸೃಷ್ಟಿಸುತ್ತಿರಲಿಲ್ಲ. ಓ ಆದಮ್ರವರೇ, ನಿಮ್ಮನ್ನು ಕೂಡ ನಾನು ಸೃಷ್ಟಿಸುತ್ತಿರಲಿಲ್ಲ. ಆದಮ್ರವರು ಸ್ವಲಾತ್ ಹೇಳಲು ಕಲಿತರು. ಹತ್ತು ಸ್ವಲಾತ್ ಹೇಳಿದರು ಮತ್ತು ಮಹರಾಗಿ ನೀಡಿದರು. ಮಲಕುಗಳು ಸಾಕ್ಷಿ ನಿಂತರು. ಅವ್ವಾ ಬೀವಿಯವರು ಆದಮ್ರವರ ಸಂಗಾತಿಯಾದರು. ಮಲಕುಗಳು ಆದಮ್ ದಂಪತಿಗಳಿಗೆ ಶುಭ ಹಾರೈಸಿದರು. ಇನ್ಶಾ ಅಲ್ಲಾಹ್ ಇನ್ನು ಆದಮ್ ಮತ್ತು ಅವ್ವಾ ಬೀವಿಯವರ ಸ್ವರ್ಗಲೋಕದ ಜೀವನವನ್ನು ಮುಂದಿನ ಭಾಗದಲ್ಲಿ ತಿಳಿಸುವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.